ಈಗ ತೃಪ್ತಿ, ಸಮಾಧಾನ.
ತೃಪ್ತಿ, ಸಮಾಧಾನ, ಇಲ್ಲಾಂದರೆ ಅದು ಅಪೂರ್ಣ ಆಗ್ಬಿಡುತ್ತೆ.
ಅದು
ಪಾರ್ಸೆಲ್ ತಗೊಳ್ಳುವಾಗ ಏನ ಹೆವಿ ಉಂಟಂತ ಆಯಿತು, ಹೀಗೆ ಬರುತ್ತೆ. ಹೇಗುಂಟಿದು?
ತೋಟದಲ್ಲಿ ನಟ್ಟ ಬಳ್ಳಿಯಲ್ಲಿ ಆದಂಥ ತೊಂಡೆಕಾಯಿ.
ಹ್ಞೂ.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಥರ್ಸ್ಡೇ ಥರ್ಸ್ಡೇ ರಜೆ ಇತ್ತು ನಮಗೆ. ಡ್ಯೂಟಿಗೆ ಮಳೆ ಬರ್ತಿತ್ತು ನೋಡಿ. ಸೊ ಅದಕ್ಕೆ ಬೆಳಿಗ್ಗೆ ನಾವು ಇನ್ಫೆಂಟ್ ಜೀಸಸ್ ಶ್ರೈನ್ ಬಿಕರ್ನಕಟ್ಟೆಗೆ ಹೋಗಿದ್ವಿ. ಸೊ ಅಲ್ಲಿಂದ ನಮ್ಮ ದಿನಚರಿ ಸ್ಟಾರ್ಟ್ ಆಗುತ್ತೆ.
ಥರ್ಸ್ಡೇ ದಿನ ಶುರುವಾಗುದು ಹೇಗೆ ಅಂದರೆ, ಹೇಗೆ ಅಮ್ಮ, ಇಲ್ಲಿ ಬಂದರೆ ಮಾತ್ರ ಅಲ್ಲ ಗುರುವಾರ ಸಂಪೂರ್ಣ ಆಗುದು ಅಲ್ವಾ?
ಹಾಂ, ಹೌದು, ಮನಸ್ಸಿಗೆ ತೃಪ್ತಿ, ಸಮಾಧಾನ.
ತೃಪ್ತಿ, ಸಮಾಧಾನ, ಇಲ್ಲಾಂದರೆ ಅದು ಅಪೂರ್ಣ ಆಗ್ಬಿಡುತ್ತೆ. ಏನೋ ಏನೋ ಮಿಸ್ಸಿಂಗ್ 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 ಮಿಸ್ಸಿಂಗ್.
ಅದು ಏನು ಬರದಿದ್ದರೆ ಏನೋ ತಪ್ಪಿ ಹಾಂ ತಪ್ಪಿ ಹೋದಾಗೆ ಆಗ್ತದೆ. ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ. ಕೆಲಸ ಮಾಡಿದಷ್ಟು ಆಗುವುದೇ ಇಲ್ಲ ಅವತ್ತು. ಕಷ್ಟ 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 ಆಗೋದು.
ಇನ್ನು ವ್ಲಾಗ್ ಸಮ್ಮರಿಗೆ ಮಾಡ್ಬೋದು.
ಏನೋ ತಪ್ಪಿ ತಪ್ಪಿ ಹೋಗಿದೆ ಅಂತ ಯೋಚಿಸುದು. ಹ್ಞೂ ಹೌದು.
ಅಲ್ಲಿಂದ ಮನೆಗೆ ವಾಪಸ್ ಆಗಬೇಕಿದ್ರೆ ನಮಗೆ ಗೌರ್ಮೆಂಟ್ ಬಸ್ ಸಿಕ್ಕಿತ್ತಾಯ್ತಾ. ಈ ಗೌರ್ಮೆಂಟ್ ಬಸ್ಸಲ್ಲಿ ಟ್ರಾವೆಲ್ ಮಾಡೋದಂದರೆ ಏನೋ ಖುಷಿ. ಪಾಕೆಟಲ್ಲಿ ಆಧಾರ್ ಕಾರ್ಡ್ ಇದ್ದರೆ ಅಂತೂ ಇನ್ನೂ ಖುಷಿ ಆಗುತ್ತೆ. ಫ್ರೀ ಟಿಕೆಟ್ ಅಲ್ವಾ, ಏನೋ ಒಂಥರ ಖುಷಿ ಆಗುತ್ತೆ ಆಯಿತಾ. ನಾವು ಹೊರಡಬೇಕಿದ್ರೆ ಮಳೆ ಏನೂ ಇರಲಿಲ್ಲ, ಸ್ವಲ್ಪ ಮಳೆ ಬ್ರೇಕ್ ಕೊಟ್ಟಿತ್ತು. ಆದರೆ ಅರ್ಧ ದಾರಿಗೆ ತಲುಪಬೇಕಾದ್ರೆ ಜೋರು ಮಳೆ ಸುರಿಯುತ್ತಾ ಆಯಿತಾ. ಬಸ್ಸಿಂದ ಇಳಿಬೇಕಾದ್ರೇ ಅರ್ಧ ಒದ್ದೆ ಆಗಿಬಿಟ್ವಿ, ಅಷ್ಟು ಜೋರು ಮಳೆ ಬರ್ತಾ ಇತ್ತು. ಸೊ ನೀವಿಲ್ಲಿ ನೋಡ್ಬೋದು, ಸ್ವಲ್ಪ ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡಿದೆ ನಾನು. ತುಂಬ ಜೋರಿತ್ತು ಮಳೆ. ಹಾಗೆ ಅಲ್ಲಿಂದ ನೆಕ್ಸ್ಟ್ ಸ್ವಲ್ಪ ಥಿಂಗ್ಸ್ ಎಲ್ಲ ಪರ್ಚೇಸ್ ಇತ್ತು ನಮಗೆ, ಗ್ರೋಸರಿ ಪರ್ಚೇಸ್ ಎಲ್ಲ. ಸೊ ಅದನ್ನೆಲ್ಲ ಪರ್ಚೇಸ್ ಮಾಡಿ ಮನೆಗೆ ಬಂದ್ವಿ. ಮನೆಗೆ ಬಂದು ಅಡುಗೆ ಬೆಳಿಗ್ಗೆ ಮಾಡಿ ರೆಡಿ ಇತ್ತು. ಸೊ ಇವತ್ತಿನ ಸ್ಪೆಷಲ್ ನೀವು ನೋಡ್ಬೋದು, ಬಾಯ್ಲ್ಡ್ ರೈಸ್ ಜೊತೆಗೆ ಬೂತಾಯಿ ಮೀನು ಸಾರು, ಅದರ ಜೊತೆಗೆ ಅಮ್ಮ ಮನೆಯಲ್ಲೇ ಬೆಳೆದಂಥ ತರಕಾರಿ ಎಲ್ಲ ಬಳಸಿ ಒಂದು ಪಲ್ಯ ಮಾಡಿದರು. ಅದರ ಜೊತೆಗೆ ಉಪ್ಪಿಗೆ ಹಾಕಿದಂಥ ಸೌತೆಕಾಯಿ, ಮ್ಯಾಂಗೋ ಮತ್ತು ಹಲಸಿನಕಾಯಿ, ಅದರ ಜೊತೆಗೆ ಮ ಪ್ರೀವಿಯಸ್ ಡೇ ಮಾಡಿದಂಥ ಮ್ಯಾಂಗೋ ಗ್ರೇವಿ ಇತ್ತಾಯಿತಾ. ಈ ಸೀಸನಲ್ಲಿ ಅಂತೂ ಮ್ಯಾಂಗೋ ಗ್ರೇವಿ ತಿನ್ನೋದಂದರೆ ನನಗೆ ತುಂಬಾ ಇಷ್ಟ. ಮಮ್ಮಿ ತುಂಬ ಚೆಂದ ಮಾಡಿ ಒಂದು ಮ್ಯಾಂಗೋ ಗ್ರೇವಿ ಮಾಡ್ತಾರೆ. ಸೊ ಅದು ಮಾಡಿದ ದಿನ ತಿನ್ನೋದಕ್ಕಿಂತ ನೆಕ್ಸ್ಟ್ ಡೇ ತಿಂದರೆ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ಆ ಹುಳಿ ಮತ್ತು ಸಿಹಿ ಮ್ಯಾಂಗೋ ಎರಡು ಒಟ್ಟಿಗೆ ಸಿಕ್ಕಿದರೆ ಆಹಾ ಎಂಥ ರುಚಿ ಗೊತ್ತಾ, ತಿಂತಾನೆ ಇರುವ ಅಂತ ಅನಿಸ್ಬಿಡುತ್ತೆ ಆಯಿತಾ. ಊಟ ಆದಮೇಲೆ ಫ್ರೆಶ್ಲಿ ಕಟ್ ಮ್ಯಾಂಗೋಸ್ ಮತ್ತು ಪಿಯರ್ಸ್ ತಿಂದೆ. ನನಗೆ ಫ್ರೂಟ್ಸ್ ತಿನ್ನೋದಂದರೆ ಕೂಡ ತುಂಬಾ ಇಷ್ಟ. ಅದರಲ್ಲೂ ಸೀಸನಲ್ ಫ್ರೂಟ್ಸ್ ಟ್ರೈ ಮಾಡಲೇಬೇಕು.
ಸೊ ಯಾರೆಲ್ಲ ಈ ಸೀಸನಲ್ಲಿ ಈ ಮ್ಯಾಂಗೋ ಗ್ರೇವಿನ ಮಾಡಿದ್ದೀರಾ ಅಥವಾ ಎಷ್ಟು ಮ್ಯಾಂಗೋ ವೆರೈಟಿ ಡಿಶನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿದ್ದೀರಾ, ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಸೊ ಅದಾದಮೇಲೆ ಸ್ವಲ್ಪ stitching ವರ್ಕ್ ಇತ್ತು, ಸೊ ಆ stitching ವರ್ಕನ್ನು ಮಾಡಿದೆ. ಅಂದಾಗೆ ಲಾಸ್ಟ್ ಟೈಮ್ ನಾನು ಮೀಶೋದಿಂದ ಎರಡು blouse ಮೆಟೀರಿಯಲ್ನ ಆರ್ಡ್ರ್ ಮಾಡಿದೆ. ಒಂದು machine embroidery and one more was hand embroidery. ಅದರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ ಆಯಿತಾ.
ನಾನು ರೀಸೆಂಟಾಗಿ ಮೀಶೋದಲ್ಲಿ ಎರಡು blouse ಪೀಸನ್ನು ಆರ್ಡರ್ ಮಾಡಿದ್ದೇನೆ. ಈಗ ಫಂಕ್ಷನ್ ಎಲ್ಲ ಇದ್ದರೆ ಗ್ರ್ಯಾಂಡ್ ಸ್ಯಾರಿ ತಗೊಂಡು ನಾವು ಅದಕ್ಕೆ ವರ್ಕ್ ಮಾಡಲಿಕ್ಕೆ ಕೊಡ್ತೇವೆ. That is very very expensive. Machine ಎಂಬ್ರಾಯ್ಡ್ರಿಗೇನೆ it crosses two thousand. Hand embroidery ಹೇಳೋದೇ ಬೇಡ, ತ್ರೀ ಫೋರ್ ತೌಸಂಡ್ ಚಾರ್ಜ್ ಮಾಡಿ ಬಿಡ್ತಾರೆ. ಸೊ ಕೆಲವು ಕಲರ್ಸ್ blouse ನಮ್ಮಲ್ಲಿದ್ದರೆ, ಫಾರ್ ಎಕ್ಸಾಂಪಲ್ ಮೆರೂನ್ blouse ಇದ್ದರೆ ತುಂಬ ಸಾರಿಗೆ ಮ್ಯಾಚ್ ಮಾಡ್ಬೋದು, ಗ್ರೀನ್ ಇದ್ದರೆ ಮ್ಯಾಚ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ಎರಡನ್ನು ಆರ್ಡರ್ ಮಾಡಿದ್ದೇನೆ. ಪ್ರೀವಿಯಸ್ ವೀಡಿಯೋದಲ್ಲಿ ಒಂದು ಹೇಳಿದೆ, ಒಂದು blouse ಪೀಸ್ ತೋರಿಸಿದ್ದೆ. ಸೊ ಈಗ ಇಲ್ಲಿ ಎರಡು ಉಂಟು, ಅದನ್ನು ನಿಮಗೆ ತೋರಿಸುವ ಅಂತ. ಅದರಲ್ಲಿ ಒಂದು machine embroidery, this is hand embroidery. So ಇದರ ಬಗ್ಗೆ ಹೇಳೋದಾದರೆ this is magenta ಕಲರಲ್ಲಿ ನೀವು ನೋಡ್ಬೋದು, ಮಿಷಿನ್ ಎಂಬ್ರಾಯ್ಡ್ರಿ blouse ಪೀಸ್ ಇದು. ಇದು ಫ್ರಂಟ್ ಬ್ಯಾಕ್ ಇದರದ್ದು ನೋಡಿ ಹೀಗೆ ಬರುತ್ತೆ. ಹೇಗುಂಟಿದು? ಸ್ವಲ್ಪ ಹತ್ತಿರ ಬನ್ನಿ ಅಂತೆ ಕ್ಯಾಮರಾಮ್ಯಾನ್, ತೋರಿಸಿ ಡಿಸೈನ್ ಹೇಗುಂಟು, ಚೆಂದ ಉಂಟಾ? ಮತ್ತೆ ಇದು ಸ್ಲೀವ್ಸಿಗೆ ಹೀಗೆ ಉಂಟು ಡಿಸೈನ್ ಇದರಲ್ಲಿ. ಓಕೆ, ಅದಾಗಿ ಇನ್ನೊಂದು ಸ್ಲೀವ್ ಇದರಲ್ಲಿ ಉಂಟು. ಎರಡು ಪೀಸ್ ಸಪ್ರೇಟ್ ಆಗಿ ಬಂದಿದೆ. ಇದರಲ್ಲಿ ಒಂದು ಸ್ಲೀವ್ ಮತ್ತೆ ಇದು ಫ್ರಂಟ್ ನೆಕ್ಕಿಗೆ ನೋಡಿ. ಕಲರ್ ಹೇಗೆ ಮ್ಯಾಚ್ ಆಗುತ್ತೆ ಗೊತ್ತಿಲ್ಲ, ಇದು ನೋಡಿ ಇದು ಹೀಗೆ ಬರಬೇಕಿಲ್ಲಿ ಹೀಗೆ. So this is the first one magenta ಕಲರಲ್ಲಿ. ಇನ್ನೊಂದು ಗ್ರೀನ್ ಕಲರಲ್ಲಿ. ಗ್ರೀನ್ ಕಲರ್ ಇದು ಪಾರ್ಸಲ್ ತಗೊಳ್ಳುವಾಗ ಏನ ಹೆವಿ ಉಂಟಂತ ಆಯಿತು. ಇದನ್ನು ನೋಡುವ ಹೇಗುಂಟಂತ. ನಾನು ಆಲ್ರೆಡಿ ನೋಡಿ ಆಗಿದೆ, ಆದರೆ ನಿಮ್ಮ ಜೊತೆ ಶೇರ್ ಮಾಡುವ ಅಂತ. ಯಾರಿಗಾದ್ರೂ ಬೇಕಿದ್ರೆ, ಈಗ ಪ್ಲೇನ್ ಸ್ಯಾರೀಸ್ ಎಲ್ಲ ನಿಮ್ಮಲ್ಲಿ ಬಾರ್ಡರ್ ಸ್ಯಾರೀಸ್ ಪ್ಲೇನ್ ಎಲ್ಲ ಇದ್ದರೆ this is the best option. ಕೆಲವು ಇಂಥದ್ದೆಲ್ಲ ಇದ್ದರೆ ಅಂತ ಹೇಳ್ತಾರೆ, ತುಂಬ ಸ್ಯಾರೀಸ್ಗೆ ಮಿಕ್ಸ್ ಮ್ಯಾಚ್ ಮಾಡಿ ಹಾಕ್ಕೊಳ್ಬೋದು. ನಾನು ಹಾಗೇನೆ ತುಂಬ ಸಾರಿಗೆ ಮಿಕ್ಸ್ ಮ್ಯಾಚ್ ಮಾಡಿ ಹಾಕ್ತೇನೆ, ಅದಕ್ಕೆ ಕೇಳಿದ್ದು ಯಾರಿಗಾದ್ರೂ ನನ್ನ ಟಿಪ್ಸ್ ಯೂಸ್ಫುಲ್ ಆಗ್ಬೋದು ಅಂತ. ಸೊ ಇದು ನೋಡಿ ಸ್ಲೀವ್, ಒಂದು ಸ್ಲೀವ್ ಎಲ್ಲಿ ಉಂಟು ಕಾಣ್ತಾ ಉಂಟಾ? ವರ್ಕ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ಸ್ವಲ್ಪ ಕ್ಲೋಸರ್ ಬನ್ನಿ ಆಯಿತಾ. ಇಲ್ಲಿ ನೋಡ್ಬೋದು ನೋಡಿ, ಸ್ಲೀವ್ ಕಟ್ ಮಾಡಲಿಕ್ಕೆ ಇಲ್ಲಿ ಆಲ್ರೆಡಿ ಮಾರ್ಕಿಂಗ್ ಉಂಟು. ಆ್ಯಂಡ್ ಇದು ಇಲ್ಲಿ ನೋಡಿ ಸ್ಟೋನ್ ವರ್ಕ್ ಜೊತೆಗೆ ಪರ್ಲ್ ವರ್ಕ್ ಕೂಡ ಕೊಟ್ಟಿದ್ದಾರೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಬ್ಯಾಕ್ ಡಿಸೈನ್ ನೋಡಿ, back design is just wow ಅಂತಲೇ ಹೇಳ್ಬೋದು. ನೋಡಿ, this is a back design, ತುಂಬಾ ಬ್ಯೂಟಿಫುಲ್ ಆಗಿದೆ back design. And front neck ಉಲ್ಟಾ ಇಟ್ಟಿದ್ದೇನೆ, ಫ್ರಂಟ್ ನೆಕ್ is here ನೋಡಿ, ಕಾಣ್ತದಾ? ಫ್ರಂಟ್ ನೆಕ್ is here. ಮತ್ತು ನೋಡಿ ಇದು ಸಿಂಗಲ್ ಪೀಸ್ ಆಗಿ ಬಂದಿದೆ ನೋಡಿ, ಹೀಗೆ ಸಿಂಗಲ್ ಪೀಸ್ ಆಗಿ ಹೀಗೆ ಬಂದಿದೆ.
Okay, this is all about the blouse piece. Next, talking about the cost. ಇದಕ್ಕೆ ಗೆಸ್ ಮಾಡಿ ಪ್ರೈಸ್ ಎಷ್ಟು ಪೇ ಮಾಡಿದೆ, ಅರೌಂಡ್ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ. Then this one is two fifty, machine embroidery two fifty, hand embroidery three ಫಿಫ್ಟಿಗೆ pay ಮಾಡಿ. ನಿಮ್ಗೆ ಏನಾದರೂ ಇದು ಪರ್ಚೇಸ್ ಮಾಡಲಿಕ್ಕೆ ಬೇಕಾದರೆ ನಾನು ಇದರ ಲಿಂಕನ್ನು ಹಾಕಿರ್ತೇನೆ, ನೀವು ಅದನ್ನು ಕ್ಲಿಕ್ ಮಾಡಿ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ ಅದನ್ನು ಪರ್ಚೇಸ್ ಮಾಡ್ಬೋದು. ಎಂತ?
ನಮ್ಮ ಬಳ್ಳಿಯಲ್ಲಿ ಆದಂಥ ತೊಂಡೆಕಾಯಿ, ನಮ್ಮ ತೋಟದಲ್ಲಿ ನಟ್ಟ ಬಳ್ಳಿಯಲ್ಲಿ ಆದಂಥ ತೊಂಡೆಕಾಯಿ, ತೊಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ.
ಹ್ಞೂ ಎಂತ ಮಾಡ್ಲಿಕ್ಕೆ ಅದೀಗ?
ಹ್ಞೂ
ಇದು ಇದು ನೋಡಿ, ಅಮ್ಮನ ಟ್ರೇ ನೋಡಿ, ಇದು ಕಾರ್ಡ್ಬೋರ್ಡಿಂದ ಮಾಡಿದ್ದು ಅಲ್ಲ, ಪ್ಲಾಸ್ಟಿಕ್ ಅಲ್ಲ, ಇದು ಕಾರ್ಡ್ಬೋರ್ಡಿಂದ ಮಾಡಿದ್ದು. ಇಲ್ಲಿ ಉಂಟು, ಈಚೆ ಉಂಟು. ಇದಿಲ್ವಾ ತೆಗಿಲಿಕ್ಕೆ? ಇಲ್ಲಿ ಉಂಟಲ್ಲ,
ತೆಗೆಯುವ ನಿಲ್ಲು, ಇಲ್ಲಿ ಉಂಟ ನೋಡ್ತಾನೆ.
ಇದು ತೆಗೀರಿ. ನಾನು ತೆಗಿಬೇಕಾ?
ತೆಗಿ ತೆಗಿಯ.
ಹಾಂ, ಸತ್ಯವಾ?
ಒಂದು ಕಾಲು ಕೆ ಜಿ ಆದರೂ ಸಿಗ್ಬೋದಾ?
ಕಾಲು ಕೆ ಜಿ ಉಂಟಪ್ಪ, ಏನಿಲ್ಲ ಅದೇ.
ಅದ
ಆಚೆ ಒಳಗಿದೆ ತೆಗೆದ್ರಾ? ಬಳ್ಳಿ ಹಿಡಿಯಲ್ಲಿತ್ತಲ್ಲ,
ಎಲ್ಲಿ ಅಲ್ಲ, ಒಂದೇ ಇತ್ತು ಅದರಲ್ಲಿ.
ತೆಗೆದ್ರಾ? ಹ್ಞೂ. ಗ್ರೀನ್ ಚಿಲ್ಲಿ ತೆಗಿಲಿಕ್ಕೆ ಉಂಟಾ?
ಅದು ಸತ್ತೋಯ್ತು ಗಿಡ ನೋಡು, ನೋಡಲ್ಲಿ ದೊಡ್ಡ ಗಿಡ ಸತ್ತೋಯ್ತು.
ಯಾವುದು? ಹ್ಞೂ, ಎಷ್ಟು ಸಿಕ್ಕಿತಲ್ಲ, ದೊಡ್ಡದುಂಟು ಇದು.
ಸಾಕು ಗ್ರೀನ್ ಚಿಲ್ಲಿ ತೆಗೆಯೋದಕ್ಕೆ,
ಹ್ಞೂ, ಉಪ್ಕರಿ ಮಾಡಲಿಕ್ಕ?
ಕರಿ ಮಾಡಲಿಕ್ಕೆ.
ಈ ಹೂವಿಗೆ ಎಂತ ಹೇಳುದು?
ಎಕ್ಕಮಲೆ.
ಮೆಡಿಸಿನಲ್ ಅಲ್ಲ ಇದು?
ಹ್ಞೂ ಹೌದು,
ಹ್ಞೂ, ಎಂತ ಮಾಡ್ತಾರೆ ಇದರಲ್ಲಿ
ಇದು ಎಲ್ಲ ಗಂಟು ನೋವಿಗೆ ಒಳ್ಳೆಯದಲ್ಲ.
ಮತ್ತೆ?
ಇದು ಸ್ವಲ್ಪ ಬಿಸಿ ಮಾಡಿ
ಹಾಂ
ಇಡಬೇಕು ಕಾಲಿಗೆ, ಗಂಟು ನೋವು ಎಲ್ಲಿ ಉಂಟು ಅಲ್ಲಿ.
ಹಾಂ, ಹೌದಾ?
ಹ್ಞೂ
ಅಂಚ ಅದನ್ನು ಯಾಕೆ ತೆಗ್ದದ್ದು ನೀವೀಗ?
ಮತ್ತೆ ಎಂಥದ್ದು ಆಗ್ತದೆ ಆಗ್ತದೆಲ್ಲ ಕೊಳ್ತೋಗ್ತದಲ್ಲ ಇದು.
ಅದು ಕಟ್ಟಾಗಿತ್ತಲ್ಲ, ಅದನ್ನೀಗ ಓಪನ್ ಮಾಡಿ ನೋಡುದಾ? ಆಗ್ತದೆ ಅದರಲ್ಲಿ ಓಪನ್ ಮಾಡಲಿಕ್ಕೆ ಈಗ? ಮೆಲ್ಲ ಮೆಲ್ಲ. ಸಿಹಿ ಕುಂಬಳಕಾಯಿ ಅಲ್ಲೇ ಹಾಳಾಗೋದು ನೋಡಿ.
ನೋಡಿ ಹುಳ ಉಂಟು.
ಹುಳ ಉಂಟಾ? ಹುಳದಿಂದ ತೋರಿ ತೋರಿಸಿ. ಹ್ಞೂ, ಹುಳ ಉಂಟು, ಹುಳದಿಂದ ನೋಡಿ ಎಲ್ಲ ಹಾಳಾಗ್ತಾ ಉಂಟು. ತುಂಬ ಉಂಟು ಅಲ್ಲಿ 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 ಅಲ್ಲಿ.
ದೊಡ್ಡದಕ್ಕೆ ದೊಡ್ಡ ಹಾಕೋಣ ಏನು ಸಮೇತ
ಇಲ್ಲಿ ನೋಡಿ ಹೇಗೆ ಗೊತ್ತುಂಟಾ? ನೋಡಿ ಹೀಗೆ ಆಗ್ತದೆ, ಅದರಲ್ಲೇ ಹುಳ ಆಗಿ ಹಾಳಾಗಿ ಹೋಗ್ತದೆ. ಇಲ್ಲಿ ಉಂಟು, ಇದೀಗ ಒಳ್ಳೆದುಂಟಲ್ಲ, ಇದು ಒಳ್ಳೆದು ನೋಡಿ, ಸ್ವಲ್ಪ ದೊಡ್ಡದಾಗಿದೆ. ಅಲ್ಲಿ ಒಂದುಂಟು ಕಾಣ್ತದಾ? ಮತ್ತೆ ಹೀಗೆ ಆಗಿ ಹಾಳಾಗಿ ಹೋಗ್ತದೆ ಅದು.
ಕಾಳುಗರ್ ಚಂದ.
ಅದು ಗಿಡ ಇದಾಗಿದೆ ಅಲ್ಲ, ಬಾಡಿದೆ.
ಎರಡು ವರ್ಷ ಆಯ್ತಲ್ಲ ಗಿಡಕ್ಕೆ.
ಅದೌದು.
ಕಟ್ ಮಾಡಿ ಮಾಡಿ ತುಂಬ ಸಿಕ್ಕಿತು ಮಾತ್ರ.
ಹ್ಞೂ, ಬಾಡಿದೆ ಮಾತ್ರ ಅಲ್ಲ, ಬಾಡಿ ಹೋಗಿದೆ. ಅತ್ತೆಗಿರಿ ಅಲ್ಲಿ ಉಂಟಲ್ಲ.
ನೋಡು, ಎಲ್ಲೆಲ್ಲ ಕಟ್ ಮಾಡಿ ಬುಡ ಬಿಡಿಸಿ.
ಸೊಳ್ಳೆ ಕಚ್ತಾ ಉಂಟು, ಸೊಳ್ಳೆ.
ಹ್ಞೂ.
ಇಷ್ಟು ಸಿಕ್ಕಿತು ವೆಜಿಟೇಬಲ್ಸ್. ಬೇರೆ ಎಂತ ತೆಗಿಲಿಕ್ಕೆ ಉಂಟಾ?
ಇನ್ನಿಲ್ಲ.
ಆಯ್ತಲ್ಲ, ಸದ್ಯಕ್ಕಾಯ್ತು.
ಬಾಳೆಗೊನೆ.
ಬದನೆ ಉಂಟು, ಅದು ದೊಡ್ಡದಾಗಲಿಲ್ಲ. ಮತ್ತೆ ಲಾಸ್ಟ್ ಟೈಮ್ ನಾನು ನರ್ಸರಿಯಿಂದ ಇದು ತಂದಿದ್ದಲ್ಲ ರೋಸ್ ಪ್ಲ್ಯಾಂಟ್ಸ್, ಅದರಲ್ಲಿ ಚಂದ ಗುಲಾಬಿ ಆಗಿದೆ ಗೊತ್ತುಂಟಾ? ಹೇಗಿದೆ ನಮ್ಮ ಮನೆ ಗುಲಾಬಿ? ಈ ಕಲರ್ ಮತ್ತು ಇನ್ನೊಂದು ಕಲರ್ ಇದು ನೋಡಿ, ಮೊಗ್ಗುಂಟು, ಮರೂನ್ ಕಲರ್ ಇದು, ಇದು ಪಿಂಕ್. ಜಸ್ಟ್ ಬ್ಯೂಟಿಫುಲ್. ಮತ್ತು ಇಂಥದ್ದೆಲ್ಲ ಗಿಡ ಆಗಿದೆ. Okay, that's it for today.
ಇವತ್ತಿನ video ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಮರೀದೆ hit like, share and subscribe. ಮತ್ತೆ ಸಿಗೋಣ ಇನ್ನಷ್ಟು ಹೊಸ ಕಂಟೆಂಟ್ಗಳ ಜೊತೆಗೆ. ಮಳೆಯೆಲ್ಲ ಜಾಸ್ತಿ ಉಂಟು, ಸೇಫ್ ಆಗಿರಿ, ಹೆಲ್ದಿ ಆಗಿರಿ. ಬಾಯ್ ಬಾಯ್.